ಇಲ್ಲ, ಈ ನಮ್ಮ ಹಲಕಟ್ ಶೆಟ್ಟಿ ಒಬ್ಬ ಬೆಲ್ ಹಾಳಾಗಿ ಹೋಗ್ತಾನಂತೀನಿ. ಸಾಕಾಗೈತ್ರಿ ಅವ್ನ ಕಾಲಾಗ. ಮನಿ ಅನ್ನಂಗಿಲ್ಲ, ಮಾರ ಅನ್ನಂಗಿಲ್ಲ. ತಿಂಗಳಿಗೊಮ್ಮೆ ಪಗಾರ ಮಾತ್ರ ಕರೆಕ್ಟ್ ಕಟ್ ಮಾಡ್ಕೋತಾನ. ಯಾಕ ನಾವು ಹೆಬ್ಬಟ್ಟ, ನಮ್ಗೇನು ತಿಳಿದೈತ್ರಿ? ಲೆಕ್ಕು ಅವನ ಕೈಯಾಗ, ಬುಕ್ಕು ಅವನ ಕೈಯಾಗ. ಬರ್ಲಿ ಮಗ, ಇವತ್ತು ಹಿಂಬುರ್ಕಿ ತಾರಿನ ಕಂಬ ಏರಿಸ್ತೀನಿ. ಯಾಕಲೇ? ಏ, ಯಾಕೇನ ತಳಕ?
ಧರ್ಮ ಬಿಡದಲ್ರಿ ಅವ್ರು.
ಎದ್ರ ಸಲುವಾಗಿ?
ನಮ್ಮ ಆಳುಗಳು ಕಬ್ ಮೇಶ್ವರ ಅದಕ್ಕೆ ಬಿಡ್ದಾನ್ರಿ ಮಗ.
ಅದೇನ್ ದೊಡ್ಡ ವಿಷಯ ಬಿಡು. ಗೌಡ್ರಟ್ ಊರ್ ಹೊಕ್ಕ ಮೇಯ್ತಾರ, ಗೌಡ್ರ ದನ ಅಟ್ ಮಂದಿ ಹೊಲ ಹೊಕ್ಕ ಮೇಯ್ತಾವ. ಅಷ್ಟಲ್ಲ, ಏನಾತೀಗ?
ಏ ಲಪ್ಪಂಗಣ ನಮಗಣ, ಏ ಲುಚ್ಚಾಣ ನಮಗಣ, ಏ ಬದ್ಮಾಸ್, ಏ ಕತ್ತಿ ಅಂತವನ, ಏ ಹಂದಿ ಅಂತವನ, ಏ ಬೆಕ್ಕಿನ ಕಣ್ಣವನ.
ಹೇ, ಯಾಕಲೇ
ಹಿಂಗ ಬೈತಾನ್ರಿ ನಿಮಗ ಮಗಾರಿ ಅವ.
ಶೆಟ್ಟಿ, ನಿನ್ನ ಬುದ್ಧಿ ಗೊತ್ತಿಲ್ಲ ನನಗೆ. ಬೇಯು ತಿಂಡಿ ಆಗಿದ್ರೆ ನೇರವಾಗಿ ಬೇಯ. ಗೌಡ್ರ ನನಗಡೆ ಬೇಯು ತಿಂಡಿ ಆಗೈತ್ರಿ ಅಂತ ಹೇಳು, ಮುಂದೆ ಕೂತು ಬೇಸ್ಕೋತಾನೆ. ಇದೇ ನಿನಗೂ ಹೊಸದಲ್ಲ, ನನಗೂ ಹೊಸದಲ್ಲ. ಮಂದಿ ಹೆಸರು ಹೇಳಿ ಗುಮ್ಮಾಕ್ ಹೋಗ್ಬೇಡ್ರಿ ನಮ್ಗೆ. ಅಷ್ಟು ಸೊಕ್ಕಿನಲ್ಲಿ ಮಗ್ಗ. ದಿವಸ ರೇಷನ್ ಅಂಗಡಿ ಮುಂದೆ ನಂಬರ್ ಹಚ್ಚಕ್ಕೆ ತಿನ್ನೋವಾಗ ಅಷ್ಟು ದಿಮಾಕಿರ್ಬೇಕಾದ್ರ, ದಿವಸ ಸೋನಾ ಮಸೂರಿ ಮಮ್ಮ ತಿನ್ನೋರು ನಾವು, ನಮಗೆ ಅಷ್ಟು ಸೊಕ್ಕಿರಬಾರ್ದಲೆ. ಅದಕ್ಕೆ ನೀ ಏನ್ ಹೇಳಿ ಬಂದೆ ಅವಂಗ?
ಏ ನಾನು ಹೇಳೇ ಬಂದನ್ರಿ ಆ ಮಗಗ, ನನ್ನ ಒದ್ದಂಗ ನಮ್ಮ ಗೌಡನ್ ಒದಿ ತಿಂಡಿದ್ರ ಬರ್ಲಿ ನೋಡೋಣ್ರಿ ಮಗಾರಿ, ಒದಿಲ್ರಿ ಅವಂತ.
ಏನಂತ? ಅಲ್ಲಲ್ಲಿ ಹಾದ್ಯಾನ ವಿಷಯ ಹಾದ್ಯಾಗ ಮುಗಿಸಿ ಬರಬಾರ್ದ. ಹಾದಿಲಿ ಹೋಗುದೇವ ತಂದು ಮನ್ಯಾಗ ಹೋಗಸ ಮನ್ಲೆ.
ಏ ಎಟ್ ಹೇಳಿದ್ರು ಒಟ್ ಹೇಳಿದ್ರು ಎಟ್ ಹೇಳಿದ್ರು ಒಟ್ ಹೇಳಿದ್ರು ಕೇಳೋ ಅನ್ರಿ ಮಗ. ಏ ನಿಮ್ಮ ಗೌಡನಂತಕ ಬರ್ತನೋ ಅತ್ತಾನ್ರಿ. ಬಂದ ಬಿಡು ಮಗನ ಅಂದನ್ರಿ. ನಮ್ಮ ಗೌಡಂದರೆ ತಿಂಡಿ ತಿಳಿಲಿ, ಇಲ್ಲಿ ಕಣಿಂದರೆ ತಿಂಡಿ ತಿಳಿಲಿ, ಬಾ ಮಗನ ಅಂದನ್ರಿ.
ಆಯ್ತು, ನೀ ಸುಮ್ಮ ಮಲ್ಕೊಂಡಿದ್ದು ನಾಯಿ ಒದ್ದೆ ಅವಸ ನೋಡಲಿ. ಅದಕ್ಕೆ ಶೆಟ್ರ್ ಅಂತಾರೆ ನೀವು. ಆಯ್ತು, ಬಂದು ಕೇಳಲಿ, ಅವಂಗ ಸರಿಯಾದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ. ನೀವು ಮೂರು ಮುಚ್ಕೊಂಡ.
ನಮಸ್ಕಾರ ರೀ ಗೌಡ್ರಿಗೆ.
ನಮಸ್ಕಾರ. ಬರಬೇಕು ಧರ್ಮಾಪುರದ ಧರ್ಮಣ್ಣನವರು. ಮತ್ತೇನು, ಈ ಬಡವನ ಮನೆಯವರೆಗೆ ಬಂತಲ್ಲ ಪ್ರಯಾಣ. ಯಾಕಂದ್ರೆ ಊರೊಳಗೆ ಮೊದಲೇ ಸ್ವಾಭಿಮಾನದ ವ್ಯಕ್ತಿ ಅಲ್ವಾ. ನನ್ನ ಮನೆ ಮುಂಭಾಗಲು ತುಳಿಬೇಕಾದ್ರೆ ಎಲ್ಲಾದ್ರೂ ನಿಮ್ಮ ಸ್ವಾಭಿಮಾನಕ್ಕೇನಾದ್ರೂ ಧಕ್ಕೆ ಆದಿತೇನಂತ ಕೇಳ್ದೆ. ಮತ್ತೆ ಬಂದ ಕಾರಣ
ಕಾರಣ ಐತ್ರಿ ಅಪ್ಪ.
ಏನು?
ಕಾರಣ ಇಲ್ಲಾರ್ದ ಯಾರ ಮನೆ ಹೊರಸಲ ತುಳಿಯಂಗಿಲ್ರಿ ಈ ಧರ್ಮನ. ಏನಿಲ್ರಿ ದನರ, ನಿನ್ನೆ ನಿಮ್ಮ ಆಳುಗಳು ನಮ್ಮ ಹೊಲದಾಗ ದನಗಳು ಹೋಗಿಸಿ ನಿತ್ಯ ಕಬ್ಬೆಲ್ಲ ಕೆಡೆಯು ಬಹಳ ನುಕ್ಸಾನ ಮಾಡ್ಯಾರ್ರಿ.
ಏ ಶೆಟ್ಟಿ, ಅಲ್ಲಲ್ಲೇ ಆಳುಗಳಿಗೆ ಹೇಳಕ್ ಬರಂಗಿಲ್ಲ. ಪಾಪ ಬೆಳೆದ ನಿಂತ ಬೆಳೆ ಒಳಗ ದನ ಹೋಗ್ಸಿ ಧರ್ಮನ್ ಕಬ್ಬೆಲ್ಲ ಬಾದ ಮಾಡ್ಯಾರಂತೆ.
ಏ ಸುಮ್ಕೊಂಡ್ರ ಮರ, ತಪ್ಪೆಲ್ಲ ನಿಂದ ಐತಿ. ಇಲೆಕ್ಷನ್ ದಾರು ಬಾಳ್ ತಂದ್ರಿ, ಒಂದಿಟ್ಟು ಉಳ್ದಿತ್ತು. ನಮ್ಮ ಆಳುಗಳು ಕುಡ್ದು ಮಾವಿನ ಗಿಡದ ಬಿಟ್ಟು ಮಕ್ಕೊಂಡ ಹೊಕ್ಕ ಮೇದಾವ್ರಿ.
ಧರ್ಮಣ್ಣ, ಏನ ಮಾಳುಗಳು ತಿಳಿಲಾರ್ದ ತಪ್ಪು ಮಾಡ್ಯಾರ, ಇನ್ನು ಮುಂದ ನಿನ್ನ ಹೊಲದಾಗ ಹೋಗಿಸ್ಬೇಡ ಅಂತ ಹೇಳ್ತೀನಿ.
ಅಂದ್ರೆ ಏನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ? ನನ್ನ ಹೊಲದಾಗ ಹೋಗಿಸ್ಬ್ಯಾಡ್ರಿ, ಮತ್ತೊಬ್ಬರು ಎಲ್ಲ ಹಾಳು ಮಾಡತ್ತನ್ರಿ?
ಅಂದ್ರೆ ಏನೋ ಧರ್ಮಣ್ಣ ನಿನ್ನ ಮಾತು? ಆ? ಈ ಊರು ಮಾಲಿಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನ, ಪಂಚಾಯತಿ ಸೇರಿಸಿ ದಂಡ ಹಾಕ್ಸ್ಕೊಂಡು ಲೆಕ್ಕ. ಹಂಗಿದ್ರೆ ಹೇಳ್ಬಿಡು, ಮತ್ತೆ ಅದು ಒಂದು ಹಾಗೆ ಹೋಗ್ಲಿ. ಯಾಕಂದ್ರ ಕಾನೂನು ಅನ್ನೋದು ನಿಮ್ಮಂತವ್ರ ತರಪಿನ ಐತಲ್ಲ.
ಛೇ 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 ಛೇ, ಹಂಗೇನಿಲ್ರಿ ಅಪ್ಪ. ನೋಡ್ರಿ ದನ್ಯಾರ, ಕಾನೂನು ಕಚೇರಿ ಅಂತೇಳಿ ಹೋದ್ರ ಅಲ್ಲಿ ಕತ್ತಿಗೆ ಸಹಿತ ಬಾಳೆ ಮಾಡಕ್ ಆಗುದಿಲ್ರಿ. ನಿಮ್ಮ ಮನಿತನ ಎಂಥದ್ದು? ದೊಡ್ಡ ಮನಿತನ, ಸುತ್ತ 40 ಹಳ್ಳಿಗೆ ಬೇಕಾದಂತ ಮನಿತನ. ನಿಮ್ಮ ತಾತನವರಾಗ್ಲಿ ನಿಮ್ಮ ತಂದೆಯವರಾಗ್ಲಿ ಬಹಳ ಒಳ್ಳೆಯ ಗುಣದವ್ರಿ ಅಪ್ಪ. ನಮ್ಮಂಥ ಬಡ್ರು ಯಾರ ಕಷ್ಟ ಐತಿ ಅಂತ ಬಂದ್ರೆ ಸಾಕು, ತಮ್ಮ ಹೊಟ್ಟಿ ಮಕ್ಕಳಂಗೆ ನೋಡ್ಕೊಂಡಾರ. ಇವತ್ತು ಅದ ಗುಣನ ನಿಮ್ಮಂತೆಲ್ಲ ಐತೆ ಅಂತ ಹೇಳಿ ನನಗೆ ಲುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊ.
ಧರ್ಮಣ್ಣ, ನಮ್ಮಪ್ಪ ನಮ್ಮ ಅಜ್ಜ ಅವರೆಲ್ಲ ಹೋದ್ ಸುಳಿ ಮಕ್ಕಳು. ಊರ್ ಮಂದಿನೆಲ್ಲ ತಮ್ಮ ಹೊಟ್ಯಾಗ ಹುಟ್ಟಿದ ಮಕ್ಳು ಅಂತೇಳಿ ಅವ್ರು ತಿಳ್ಕೊತಿದ್ರು. ಆದ್ರೆ ನಾವ್ ಹಂಗಲ್ಲ, ನಮಗ್ ಹುಟ್ಟಿದ್ವ ನಮ್ಮ ಅನ್ನೋದಲ್ಲ ನಾವ. ಇನ್ನು ಊರ್ ಮಂದಿನೆಲ್ಲ ತಿಳ್ಕೊಳಕತ್ತೆ? ಒಂದ್ ವೇಳೆ ತಿಳ್ಕೊಂಡ್ರೆ ನಾಳೆ ಆಸ್ತಿ ಒಳಗ್ ಪಾಲ್ ಕೇಳ್ರಿ ಯಾರು ಕೊಡವ್ರಿ? ಆ ಸೀನ್ ಇಲ್ಲ ಇಲ್ಲ.
ಬ್ಯಾಡ್ರಿಯಪ್ಪ, ನಿಮ್ಮ ಆಸ್ತಿ ಒಳಗೆ ನಾವ್ಯಾಕ್ರಿಯಪ್ಪ ಪಾಲ ಕೇಳೋಣ?
ಬೇಡ.
ಬ್ಯಾಡ್ರಿ.
ಬಿಡು.
ನಂದು ಲುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂತ ಹೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೇನೆ ರೀ. ಬೇಕಾದ್ರೆ ನಿಮ್ಮ ಕಾಲಿಗೆ.
ಧರ್ಮಣ್ಣ, ತೊಗಲು ತೊಗಲು ಬಡಿಸಿಡ್ರಿ ಏನ್ ರೊಕ್ಕ ಬರ್ತಾವನ? ಹಂಗಾದ್ರೆ ಬೆಳತನ ಹಿಡ್ಕೊಂಡ್ ಕೊಂಡಿರ್ತೀನಿ ನಿನ್ ಕಾಲು. ನೋಡ್ ಧರ್ಮಣ್ಣ, ನೀನು ಕಾಲು ಬಿದ್ದು ಕಾಲುಂಗ್ರ ಉಚ್ಕೊಳ್ಳೋ ಜಾತಿಗೆ ಸೇರಿದವಂತ ನನಗೆ ಭಾಳ ಚಲೋನ ಗೊತ್ತೈತಿ. ಆಯ್ತು, ಯಾವಾಗ ಇಷ್ಟೊಂದು ಹಂಗಲಾಚ್ ಕೇಳಾಕತ್ತಿ ಅಂದ್ಮೇಲೆ ಕೊಡೋದಿಲ್ಲ ಅಂದ್ರೆ ಈ ಶ್ರೀಕಾಂತ್ ಗೌಡನ ಸೊಕ್ತನ ಆಗ್ತದ. ಕೈ ತುಂಬ ಪರಿಹಾರ ಕೊಟ್ಟು ಕಳಿಸ್ತೀನಿ. ಆದ್ರೆ ಹಂಗ ಕೊಟ್ಟ ಅಭ್ಯಾಸ ಇಲ್ಲ. ಏನಾರ ಮುಯಿ ಇಟ್ಕೊಂಡ್ ಕೊಡೋ ಜಾತಿಗೆ ಸೇರಿದವ್.
ಅಲ್ರಿ ಧನ್ಯರ, ನಿಮ್ಮಂಥ ದೊಡ್ಡವ್ರ ಜೋಡಿ ಮುಯಿ ಕೂಡುವಂಥದ್ದು ಈ ಬಡ ಪ್ರಾಣಿ ಅಂತೇಳಿ ಏನೈತ್ರಿ?
ಹೇ ಆಯ್ತು ಧರ್ಮಣ್ಣ, ಐತಿ. ಜಗತ್ತಿನೊಳಗೆ ಯಾವ ಬೇಕಾದವ ಎಷ್ಟು ದೊಡ್ಡಮ್ಮ ಇರ್ಲಿ, ಒಂದಿಲ್ಲ ಒಂದು ದಿವಸ ಒಬ್ಬನತೆ ಕೈ ಒಡ್ಡಾಕಬೇಕೆ. ಐತಿ, ನನಗೆ ಬೇಕಾಗಿರೋ ವಸ್ತು ನಿನ್ನ ಹತ್ರ ಐತಿ, ನಿನಗೆ ಬೇಕಾಗಿರೋದು ನನ್ನ ಹತ್ರ ಐತಿ. ಸ್ವಲ್ಪ ದೊಡ್ಡ ಮನಸ್ಸು ಮಾಡೋದಿಲ್ಲ, ಬದಲಿ ಮಾಡ್ಕೊಂಡ್ರೆ ಇಬ್ಬರಿಗೂ ಅನುಕೂಲ ಆಗ್ತದೆ.
ಅಲ್ರಿ ಅಪ್ಪ, ನಂದಲ್ಲಕ್ಕೆ ಏನೈತ್ರಿ? ಅದೊಂದು 3 ಎಕರೆ ಹೊಲ ಐತ್ರಿ, ಅದೊಂದು ಮುರುಕ್ ಪತ್ರಾಸ್ ಮನಿ. ಇನ್ನು ತಮ್ಮಂತೂ ಬೆಂಗಳೂರಾಗ ಸಾಲಿ ಕಲಿಯಾಕದಾನ್ರಿ. ಅವನ ವಿದ್ಯಾಭ್ಯಾಸಕ್ಕೋಸ್ಕರ ದುಡ್ಡು ಬೇಕಾದ್ರೆ ನಾನೇ ದುಡಿದು ಕಳಿಸ್ಬೇಕ್ರಿ. ಇಂಥದ್ರಾಗ ನೀವು ಮುಯ್ಯ ಅದು ಇದು ಹೇಳಕತ್ತೀರಿ ನೋಡ್ರಿ ದನ್ಯಾರ. ಹಿಂಗೆ ಅಡ್ಡಗೋಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡಿದ್ರೆ ನನಗೊಂದು ತಿಳಿವಲ್ದ. ಸ್ವಲ್ಪ ತಿಳಿಯುವಂಗೆ ಹೇಳ್ರಲ್ಲ, ತಿಳ್ಕೊಳ್ಳೋ ಶಕ್ತಿ ಐತ್ರಿ ನನಗೂ.
ಏ ಗೌಡ್ರ, ಮೊದಲ ಮಳ ಮನುಷ್ಯ, ಅದಕ್ಕೇನ್ ತಿಳಿದೈತ್ರಿ? ಒಂದಿಟ್ಟ ತಿಳಿಸಿ ಹೇಳ್ರಿ.
ಏನಿಲ್ಲ ಧರ್ಮಣ್ಣ, ಕೈ ತುಂಬ ದುಡ್ಡು ಕೊಟ್ಟು ಕಳಿಸ್ತೀನಿ. ನಿನ್ ತಮ್ಮನ ಶಿಕ್ಷಣ ಕೊಡಿಸು, ಇನ್ನು ಬಿಂದಾಸ್ ಆಗಿರು. ಆದ್ರ ಅದಕ್ಕೆ ಪ್ರತಿಯಾಗಿ
ಅದಕ್ಕೆ ಪ್ರತಿಯಾಗಿರಿ
ಒಂದು ದಿವಸ
ಒಂದು ದಿವಸ
ನಿನ್ ಹೆಂಡತಿನ ಕಳಿಸ್ಕೊಡು.
ಹಲಕಟ್ ಸೋಳೆ ಮಗನ, ನೀ ಮಾತಾಡು ಮಾತು ಕೇಳಿದ್ರ ನನ್ನ ತಾಯಿನ ನಾನೇ ಬೇದಂಗ ಕತೆ. ಏ ಲುಚ್ಚ ನನ್ನ ಮಗನ, ಹಲಕ ನನ್ನ ಮಗನ, ಕತ್ತಿ ಅಂತ ನನ್ನ ಮಗನ, ಲೋಪರ್ ನನ್ನ ಮಗನ, ಕಚ್ಚರ್ಕ ನನ್ನ ಮಗನ. ಬಡು ಮನಿ ಹೆಣ್ಣು ಮಕ್ಕಳಂದ್ರ ಏನಂತ ತಿಳ್ಕೊಂಡಿಲ್ಲ?
ಭೋಗದ ವಸ್ತು.
ಮುಚ್ಚೋ ಬಾಯಿ, ಭೋಗದ ವಸ್ತು ಅಂತೆ ಭೋಗದ ವಸ್ತು. ಏ ಗೌಡ, ನೀನು ನಿಂತಿರುವ ನೆಲ ಒಂದು ಹೆಣ್ಣು, ಕುಡಿತಿರುವ ಜಲ ಒಂದು ಹೆಣ್ಣು. ಅಷ್ಟೇ ಅಲ್ಲದೆ ಮಗನ, ನಿನ್ನ ಜನ್ಮ ಕೊಟ್ಟ ನಿನ್ನ ತಾಯಿನ ಒಂದು ಹೆಣ್ಣನ್ನೋದು ಮರಿಬೇಡ. ಏ ಗೌಡ, ಸಾವುಕಾರ ಸಾವುಕಾರ ಅಂತ ಚಿಗಿದಾಡ್ತೀಯಲ್ಲ, ನೀನ್ ಯಾವ ಸೀಮಿ ಸಾವುಕಾರ್ಲಿ? ನಾಳೆ ಸತ್ತ ಮೇಲೆ ನಿನ್ನ ಟ್ರೆಜರಿಯಾಗ ಲಾಕರ್ನಾಗ ಮಣ್ಣು ಕೊಡುದಿಲ್ಲ. ನಿನ್ನು ನನ್ನಂಗ 3.5 ಮೊಳ ತೆಗ್ಗ ತೆಗದ ಹೋಗಿತಾರ. ಈ ಮಾತು ನೆನಪಿನಾಗ ಇಟ್ಕೋ. ಅಲ್ಲಲೇ ಗೌಡ, ಇಷ್ಟಕ್ಕೂ ನಿನ್ನ ಮನ್ಯಾಗ ಒಬ್ಬಾಕಿ ವಯಸ್ಸಿಗೆ ಬಂದ ತಂಗಿದಾಳ. ಅದ ತಂಗಿನ ಯಾರಾದ್ರೂ ನಮ್ಮಂತವ್ರು ಬಂದು, ಏ ಗೌಡ, ಇವತ್ತೊಂದು ದಿನ ನಿನ್ನ ತಂಗಿನ ನನ್ನ ಹಂತಲ್ಲಿ ಕಳಸಂದ್ರ ಆವಾಗ ನಿಮಗೆ ಹೆಂಗಾಕತ್ತೆ?
ಓಟ್ಲೆ ಬಡವ್ರ ನಾವ.
ಹಾ, ನೀವು ಶ್ರೀಮಂತರು ಬೂಟ್ಲೆ ಬಿಡುತ್ತೀರಿ, ನಾವು ರೈತರು ಮೆಟ್ಟ ಹರಿತಾವ. ನಾ ತಿಳ್ಕೊಂಡಿದ್ದೆ ಈ ಮನಿ ಒಂದು ದೇವಸ್ಥಾನ, ನೀನೊಬ್ಬ ದೇವ್ರತ್ತ ತಿಳ್ಕೊಂಡಿದ್ದೆ. ಅಲ್ಲಲೇ ಮಗನ, ಈ ಮನಿ ದೇವಸ್ಥಾನ ಅಲ್ಲ, ನೀನು ದೇವರು ಅಲ್ಲ, ನೀನೊಬ್ಬ ದೆವ್ವ. ದೇವರಾಗಿದ್ರೆ ಕಾಯಿ ಕರ್ಪೂರ ಅಂತ ಪೂಜಾ ಮಾಡಬಹುದಾಗಿತ್ತು. ಆದ್ರ ದೆವ್ವಿಗೆ ಎದರ್ಲೆ ಪೂಜಾ ಮಾಡ್ಬೇಕ್ರಿ? ಕಾಲಾಗಿನ ಚಪ್ಪಲ್ಲೇ ಪೂಜಾ ಮಾಡ್ಬೇಕು. ಏ ಗೌಡ, ಅಲ್ಲೇನು ನೋಡ್ತಿಲೇ? ಇಲ್ಲಿ ನೋಡಿ ಇಲ್ಲಿ. ನನ್ನ ಹೆಂಡತಿ ಬೇಕಾ ಮಗನ? ನನ್ನ ಹೆಂಡತಿ ಬದಲಿ ನನ್ನ ಕಾಲಾಗಿನ ಚಪ್ಪಲ ಏಟ ತಗೋರ್ಲಿ.
ಗೌಡ, ಈ ವಿಷಯ ಇಟ್ಟಕ್ಕ ಬಿಟ್ಟಿ ಸರಿ, ಇದ ವಿಷಯ ಏನಾದ್ರೂ ಮುಂದುವರಿಸಿದ ಕರೆ ಆದ್ರ ನಿನ್ನ ರುಂಡ ಕಡಿದು ನಮ್ಮೂರಗಸಿ ಬಾಗಿಲಿಗೆ ಕಟ್ಲಿಲ್ಲ, ನನ್ನ ಹೆಸರು ಧರ್ಮಾಪುರದ ಧರ್ಮಣ್ಣನೇ ಅಲ್ಲ. ಏ ಗೌಡ, ನನ್ನ ಮನಿತನ ವಿಷಯ ತೆಗೆದದಕ್ಕ ಎಡಗಾಲಾಗಿನ ಚಪ್ಪಲ್ ಒಗದಿನಿ. ಆ ಚಪ್ಪಲ್ ನಿನ್ನ ಹತ್ರನ ಇರ್ಲಿ. ಯಾಕ ನಾ ನೆನಪಾದಾಗೆಲ್ಲ ಮುಟ್ಟಿ ಮುಟ್ಟಿ ನೋಡ್ಕೊಳಕ ಬೇಕಲ್ಲ. ನನ್ನ ನಿನ್ನ ನೆನಪಿನಗೋಸ್ಕರ ಅದು ನಿನ್ನ ಹತ್ರನೇ ಇರ್ಲಿ. ಬಲಗಾಲಾಗಿನ ಚಪ್ಪಲ್ ಐತಿ. ನನ್ನ ತಮ್ಮ ಬೆಂಗಳೂರಾಗ ಶಾಲೆ ಕಲಿಯಕದಾನ. ನನ್ನ ತಮ್ಮನಿಗೆ ಈ ವಿಷಯ ಏನಾದ್ರೂ ಗೊತ್ತಾದ್ರ ಮಗನ ನಿನ್ನ ಕಂಟ್ಲ ಕಡ್ದು ರಕ್ತ ಕುಡಿದು ಬಿಡುತ್ತಾನ. ಹುಷಾರ್, ಬಲಗಾಲಾಗಿನ ಚಪ್ಪಲ್ ನನ್ನ ತಮ್ಮನ ಕೈಯಾಗ ಕೊಟ್ಟು ಕಳಿಸ್ತೇನೆ. ಶೆಟ್ಟಿ, ರಂಡಿ ಮುಸುಕ್ ಹಾಕ್ಬೇಡ. ನಿಮ್ಮಂತ ಲುಚ್ಚಗಳಿರುವುದರಿಂದನ ಇಂಥ ಶ್ರೀಮಂತರ ದಬ್ಬಾಳಿಕೆ ಹೆಚ್ಚಾಗಕತೈತಿ. ಹೊರಗೆ ಬಾರ್ಲೆ ಮಗನ, ಜಾತ್ರೆಯಾಗ ದೋತ್ರ ಕಳಿಸಿ ಉಳ್ಳಾಡಿಸ್ಕೋತಿದ್ದೀನಿ.
ಬೆನ್ನಿಗೆ ಎಸ್ದಿರೋ ಚಪ್ಲಿನ ಹೂವಿನ ಹಾರ ಅಂತ ತಿಳ್ಕೊಳ್ಳೋ ನಾನು ಇನ್ ನನ್ನ ವೈರಿ ಎಸ್ದಿರೋ ಚಪ್ಲಿನ ಅಷ್ಟು ಸಲೀಸಾಗಿ ಬಿಟ್ಟು ಕೊಡ್ತೀನ? ಸಾಧ್ಯವೇ ಇಲ್ಲ. ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ತೇನೆ. ಯಾಕೆ ಹೇಳ? ಮುಂದೊಂದು ದಿವಸ ಜೋಡ್ ಮಾಡಿ ಕೊಡ್ಬೇಕಲ್ಲ. ಸರಿಯಾದ ಟೈಮ್ನಾಗ ಸರಿಯಾದ ವ್ಯಕ್ತಿ ಕೈಯಾಗ ಕೊಟ್ಟು ಕಳಿಸ್ತೇನೆ.
ಉಳ್ಕೊಂಡಿ ಮಗನ ಉಳ್ಕೊಂಡಿ. ಗೌಡಗ ಚಪ್ಪಲ್ ಹೋಗಂದಂಗ ನನಗ ಊರಿ ನೀನು ಕಾಚೆ ಪಿಚ್ಚೆ ಕಾಚೆ ಪಿಚ್ಚೆ ತುಳಿದಾಡಿ ಬಿಡ್.
ಇದ್ದಾಗ ಮಾತಾಡ್ಲಿಲ್ಲ ಮಗ, ಹೋದ ಮೇಲೆ ಕಾಚಿ ಪಿಚಿ ಕಾಚಿ ಪಿಚಿ ತುಳಿತದೆ.
ಇದ್ದಾಗ ಮಾತಾಡ್ರ ಬಾಯಾಗ ಚುಣುಮರಿ ತಲ್ಯಾಗ.
ಒಟ್ ಏನ್ ಹೆಟ್ರು ಗೌಡಗ ಹೆಟ್ಲಿ.
ಅಟ್ಟಸ್ಕೊಳ್ಳ ನೀವರ್ಲೆ.
ನಿಮ್ ಕಾಲಾಗ ಸಿಕ್ಕಿ ಯಾವಾಗ್ಲೂ ಹೆಟ್ಟಸ್ಕೊಳ್ಳೋರ ನಾವ. ಏಯ್, ಹೋಗೋಕ್ ಮುಂಚೆ ಒಂದ್ ಮಾತು ಹೇಳ್ದ ಅವನು.
ಏ ಅದೇನ್ ಹೇಳ್ತೈತ್ ಬಿಡ್ರಿ, ಅವ್ರ ತಮ್ಮ ಸಾಲಿ ಕಲಿತಾನಂತ ಮಗಾರಿ. ಅಲ್ಲೇನ್ ಸಾಲಿ ಕಲಿತಾನ್ರಿ? ಚುಟ್ಟ ಸೇದ್ಕೋ ತಿರ್ಗಾಡ್ತೈತ್ರಿ.
ನೀ ಏನ್ ಹರಿದ ಗಂಟು ಹಾಕ್ತೀವೋ ಬಿಡ್ತೀವೋ ನನಗೆ ಗೊತ್ತಿಲ್ಲ. ಅವನ ಫೋನ್ ನಂಬರ್ ಫೋಟೋ ಸಹಿತ ತಂದು ನನಗೆ ವಾಪಸ್ ಬ್ಯಾಕ್. ವಾಪಸ್ಲಿಲ್ಲ ಬಹಳ ದಿವಸ ಆತ್. ಮನಿ ಜನತಿಗೆ ಯಾವ ಹೆಣ ಜೋತಾಡಿಲ್ಲ. ಫಿಕ್ಸ.
ಏ ತೊಂಬರ್ತನ್ರಿ ಗೌಡ್ರ, ಟಿಕ್ಕ ಅದನ್ ಟಿಕ್ಕ ನಿಕ್ಕಿ ಪಕ್ಕ ತೊಂಬರ್ತನ್ರಿ.
ತಗೋ ಒಳಗಿಡೋಗದ್ನ.
ಎಲ್ಲಿಲ್ರಿ?
ಫ್ರಿಜ್ನ್ಯಾಗಿಡ.
ಧರ್ಮನ ಶಬಾಷ್. ನನ್ನ ಮನೆಗೆ ಬಂದು ನನ್ನ ವಿರುದ್ಧ ನಿಂತು ನನಗ ತೊಡಿ ತಟ್ಟಿ ಮಾತಾಡ್ತಿ ಅಂದ್ರ ಮೆಚ್ಚಬೇಕ್ಲೆ ಮಗನ ನಿನ್ನ ಗಂಡಸ್ತನ ಇರ್ಬೇಕು. ಜೀವನದೊಳಗೊಬ್ಬ ವೈರಿ ಇರ್ಬೇಕು ಅಂದ್ರ ನನ್ನ ಜೀವನಕ್ಕೊಂಥರ ಥ್ರಿಲ್ ಇರ್ತೈತಿ. ಹೇ ಧರ್ಮ! ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆದ್ದದ್ದು ಧರ್ಮನ ಇರ್ಬೋದು. ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆಯೋದು ಈ ಶ್ರೀಕಾಂತ್ ಗೌಡನ ಕರ್ಮ ಅನ್ನೋದು ನೆನಪಿರ್ಲಿ. ಹೇ ಕುತ್ತೆ ಕೇವಲ! ನಾನ್ ಟ್ರೈನಿಂಗ್ ತಗೊಂಡು ವಿಲನ್ ಆದವನಲ್ಲ, ಹುಟ್ಟುವಾಗ್ಲೇ ವಿಲನ್ ಅಂತ ಹುಟ್ಟದವನು.